ಮಾಡೋಣ ಅಂತ. ನಿಮ್ ತೊಂದರೆ ಕೊಡೋದಕ್ಕೆ ಇಷ್ಟ ಇಲ್ಲ ಅಂತಂದ್ರು. ತೊಂದರೆ ಅಲ್ಲ, ಅದು ನಮ್ಗೆ ಒಂದು ಏನಂತಾರೆ ಪುಣ್ಯ ಪಡ್ಕೊಳ್ತಕ್ಕಂತ ಒಂದು ಅವಕಾಶ ನೀವೆಲ್ಲ ಕೊಟ್ಟಿರುವಂತದ್ದು. ಅದನ್ನ ಮತ್ತೆ ಮತ್ತೆ ನೀವು ಎಷ್ಟು ಬಾರಿ ಮಾಡ್ತೀರಾ ಅಷ್ಟು ಬಾರಿನೂ ಕೂಡ ನಾವು ಅದನ್ನ ಪೂರೈಸೋದಕ್ಕೆ, ಅದನ್ನ ಮಾಡಿಸೋದಕ್ಕೆ ಮುಂದೆ ನಿಂತಿರ್ತೀವಿ ಅಂತ ಹೇಳಿದ್ರೆ, ಯಾಕೆ ಅಂತಂದ್ರೆ ನಿಮ್ಗಳ ಹಿರಿಯ ನಾಗರಿಕರ ಯೋಗಕ್ಷೇಮ ವಿಚಾರಿಸೋದಿರ್ಬೋದು ಅಥವಾ ನಿಮ್ಮ ಕ್ಷೇಮ ಅಭಿವೃದ್ಧಿ ಮಾಸ್ಟರ್ ಆಗಿದ್ರು. ನನಗೂ ಕೂಡ ಎಲ್ಲ ಬುದ್ಧಿಪಾಠ ಎಲ್ಲ ಹೇಳ್ತಾ ಇರ್ತಾನೆ ಇರ್ತಾರೆ. ಅವರ ಒಂದು ಆಶೀರ್ವಾದ, ತಮ್ಮೆಲ್ಲರ ಆಶೀರ್ವಾದದಿಂದ ಎಲ್ಲ ಒಳ್ಳೇದಾಗಿದೆ, ಮುಂದೆ ಕೂಡ ಒಳ್ಳೇದಾಗುತ್ತೆ. ಎರಡು ಕ್ಷೇತ್ರದಲ್ಲಿ ತಮ್ಮ ಆಶೀರ್ವಾದ ನಮ್ಮ ಮೇಲೆ ಸದಾಕಾಲ ಇರಲಿ ಅಂತ ಹೇಳ್ತಾ ಹೆಚ್ಚಿನ ಸಮಯ ತೆಗೆದುಕೊಳ್ಳದೆ ಸ್ವಾಮೀಜಿಯವರು ಮಾತಾಡೋದಿದ್ದಾರೆ, ವಿಜಯನಗರ ಶಾಸಕರು ಮಾತಾಡೋದಿದ್ದಾರೆ, ಎಲ್ಲರೂ ಕೂಡ ತಾವು ಬಂದಿದ್ದೀರ, ತಮ್ಮ ಮಾಸ್ಟರ್ ಆಗಿದ್ರು. ನನಗೂ ಕೂಡ ಎಲ್ಲ ಬುದ್ಧಿಪಾಠ ಎಲ್ಲ ಹೇಳ್ತಾ ಇರ್ತಾನೆ ಇರ್ತಾರೆ. ಅವರ ಒಂದು ಆಶೀರ್ವಾದ, ತಮ್ಮೆಲ್ಲರ ಆಶೀರ್ವಾದದಿಂದ ಎಲ್ಲ ಒಳ್ಳೇದಾಗಿದೆ, ಮುಂದೆ ಕೂಡ ಒಳ್ಳೇದಾಗುತ್ತೆ. ಎರಡು ಕ್ಷೇತ್ರದಲ್ಲಿ ತಮ್ಮ ಆಶೀರ್ವಾದ ನಮ್ಮ ಮೇಲೆ ಸದಾಕಾಲ ಇರಲಿ ಅಂತ ಹೇಳ್ತಾ ಹೆಚ್ಚಿನ ಸಮಯ ತೆಗೆದುಕೊಳ್ಳದೆ ಸ್ವಾಮೀಜಿಯವರು ಮಾತಾಡೋದಿದ್ದಾರೆ, ವಿಜಯನಗರ ಶಾಸಕರು ಮಾತಾಡೋದಿದ್ದಾರೆ, ಎಲ್ಲರೂ ಕೂಡ ತಾವು ಬಂದಿದ್ದೀರ ತಮ್ಮ.
ಇದು ಹಿರಿಯ ನಾಗರಿಕರ ವೇದಿಕೆ, ಇದರ ಆಶ್ರಯದಲ್ಲಿ ಇದರ ನಡೀತಾ ಇರ್ತಕ್ಕಂಥ ಸ್ಮರಣ ಸಂಚಿಕೆ ಲೋಕಾರ್ಪಣೆ ಸಮಾರಂಭ. ಈ ಸಮಾರಂಭದಲ್ಲಿ ಭಾಗವಹಿಸಿ ಸಾನ್ನಿಧ್ಯವನ್ನು ವಹಿಸಿ ಆಶೀರ್ವಚನ ನೀಡಲು ಬಂದಿರತಕ್ಕಂಥ ಪರಮ ಪೂಜ್ಯನಾಥ ಸ್ವಾಮೀಜಿಯವರೇ ಹಾಗೂ ಉದ್ಘಾಟನೆ ಮಾಡಿದಂಥ ರೇವಣ್ಣವರು, ನಾಡು ಹಂಪ ನಾಗರಾಜನವರು ಬರಲಿಲ್ಲ, ಬಂದಿಲ್ಲ. ಆಮೇಲೆ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಅಧ್ಯಕ್ಷರಾದ ದೇವರಾಜ್ ಅವರೇ, ಅದು ನಮ್ಮ ವೀರ್ ಕೆಂಪಯ್ಯನವರೇ, ನನ್ನ ಪರಮ ಪೂಜ್ಯ ಗುರುಗಳಾದಂಥ BSN Gupta ಅವರೇ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಬಂಧುಗಳೇ, ಎಲ್ಲ ಬಂಧುಗಳೇ, ಈ ದಿನ ಎಲ್ಲ ಸಂತೋಷವಾಗಿ ಸೇರಿದ್ದೀರಾ. ಈ ಸ್ಮರಣ ಸಂಚಿಕೆಗೆ ಬಹಳಷ್ಟು ಜನ ಅವರವರ ಅಭಿಪ್ರಾಯಗಳನ್ನ, ಅವರ ಸಂದೇಶಗಳನ್ನೆಲ್ಲ ಕೊಟ್ಟಿದ್ದಾರೆ. ನಾನು ನೋಡಿದೆ, ಬಹಳ ಸುಂದರವಾಗಿ ಮೂಡಿ ಬಂದಿದೆ ಸ್ಮರಣ ಸಂಚಿಕೆ. ಈ ಸಂದರ್ಭದಲ್ಲಿ ನಿಮಗೆಲ್ಲ ನಮ್ಮ ಪ್ರಿಯಕೃಷ್ಣ ಈ ಅಸೋಸಿಯೇಷನ್ಗೆ ಬರಲೇಬೇಕು ಸಮಾರಂಭಕ್ಕೆ ಅಂತ ಹೇಳಿದ್ರು. ಎಲ್ಲರೂ ದೇವರಾಜು ಮತ್ತು
20 ವರ್ಷಗಳ ಹಿಂದೆ ಶುರುವಾಯಿತು. ಕೃಷ್ಣರಾಜು, ಶ್ರೀ ರಾಮಕೃಷ್ಣ ಶಾಸ್ತ್ರಿ ಇಂಥವರಿಂದ ಶುರುವಾಗಿ 130 ಸದಸ್ಯರಿದ್ದರು. ಈಗ 1000 ಸದಸ್ಯರುಗಳು ಇದ್ದಾರೆ. ಸೊ ಇವತ್ತು ನಾವು ಎಲ್ಲ ಥರ ಕಾರ್ಯಕ್ರಮಗಳನ್ನು ಹಿರಿಯ ನಾಗರಿಕರಿಗೆ ಪ್ರಯೋಜನವಾಗ್ತಕ್ಕಂಥ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ಇವತ್ತು ದಿವಸ ಸ್ಮರಣ ಸಂಚಿಕೆಯನ್ನು ಕೂಡ 21ನೇ ವರ್ಷದಲ್ಲಿ ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ. ಇಷ್ಟೊಂದು ಜನಗಳು, ಮಿನಿಸ್ಟರ್ಗಳು, ನಮ್ಮ ಶಾಸಕರು ಇವರೆಲ್ಲ ಬಂದು ಇವತ್ತಿನ ಕಾರ್ಯಕ್ರಮ ನಡೆಸ್ಕೊಟ್ಟಿರೋದು ನಮಗೆಲ್ಲ ತುಂಬ ಸಂತೋಷ ತಂದಿದೆ. ನಿಮ್ಮ ಪ್ರೆಸ್ನವರು ಕೂಡ ಬಂದು ಇವತ್ತಿನ ದಿವಸ ನಮ್ಮನ್ನ ಕಾರ್ಯಕ್ರಮನ ನಮ್ಮ ಅನಿಸಿಕೆಗಳನ್ನು ನೀವು ತಗೊಳ್ತಾ ಇರೋದು ನಮಗೆ ತುಂಬ ಸಂತೋಷ ಆಗಿದೆ. ಧನ್ಯವಾದಗಳು.
ಮುಖ್ಯ ಕಾರ್ಯದರ್ಶಿ, ವಿಜಯನಗರ ಹಿರಿಯ ನಾಗರಿಕ ವೇದಿಕೆಯಾಗಿ ಇವತ್ತು ತುಂಬ ಸಂತೋಷ ಅಂದರೆ ನಮ್ಮ ಸ್ಮರಣ ಸಂಚಿಕೆ ಬಿಡುಗಡೆ ಆಗಿದೆ. ಒಂದು 20 ವರ್ಷ ಆಗಿದೆ ನಮ್ಮ ವಿಜಯನಗರ ಹಿರಿಯ ನಾಗರಿಕ ವೇದಿಕೆಗೆ. ಇವತ್ತು ನಮ್ಮ ಶಾಸಕರಾದ ಶ್ರೀ ಕೃಷ್ಣಪ್ಪ ಅವರು ಮತ್ತು ನಮ್ಮ ಪ್ರಿಯವಾದ ನಮ್ಮ ಪ್ರಿಯ ಕೃಷ್ಣದವರು ಇಬ್ಬರು ಬಂದು ನಮಗೆ ಒಂದು 10 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ನಮ್ಮ ಹಿರಿಯ ನಾಗರಿಕ ವಿಜಯನಗರ ಹಿರಿಯ ನಾಗರಿಕ ವೇದಿಕೆಗೆ. ಅದು ತುಂಬ ದೊಡ್ಡ ಅಮೌಂಟ್ ಅಂತ ಹೇಳ್ಬೋದು ನಾವು. ಹಾಗಾಗಿ ನಾವು ಅವರಿಗೆ ತುಂಬ ಚಿರಋಣಿಯಾಗಿದ್ದೀವಿ. ನಮ್ಮ ಈ ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ಪೂಜ್ಯ ಗುರುಗಳಾದ ಪೂಜ್ಯರು ಬಂದು ನಮಗೆ ಆಶೀರ್ವಚನ ಮಾಡಿಕೊಟ್ರು. ಅವ್ರಿಗೂ ನಮಗೆ ತುಂಬ ತುಂಬ ಧನ್ಯವಾದಗಳು. ಅವರು ನಮ್ಮ ಈ ಕಾರ್ಯಕ್ರಮಕ್ಕೆ ಈ ಸಭಾಂಗಣವನ್ನು ನಮಗೆ ಉಚಿತವಾಗಿ ಕೊಟ್ಟರು. ಅದು ನಮಗೆ ತುಂಬ ಸಂತೋಷ ಆಯಿತು. ಅದರಿಂದ ಅವರಿಗೆ ಪೂಜ್ಯ ಗುರುಗಳಿಗೆ ತುಂಬ ತುಂಬ ಧನ್ಯವಾದಗಳನ್ನು ಸೇರಿಸ್ತೀವಿ. ಎಷ್ಟು ನಾವು ಸಂತೋಷ ಕೊಡ್ಬೋದೋ ಅದನ್ನೆಲ್ಲ ಆಕ್ಟಿವಿಟೀಸು ಮಾಡ್ತೀವಿ. ಈಗ ಹೆಲ್ತ್ ಪ್ರೋಗ್ರಾಮ್ ಆಗಲಿ, ಅವೇರ್ನೆಸ್ ಆನ್ ಹೆಲ್ತ್ ಪ್ರೋಗ್ರಾಮ್ ಆಗಲಿ, ಆಮೇಲೆ ಹಾಸ್ಯ ಆಗಲಿ, ಬೇರೆ ಯಾವುದೇ ಕಾರ್ಯಕ್ರಮಗಳು ನಮ್ಮ ಹಿರಿಯ ನಾಗರಿಕ ವೇದಿಕೆಗೆ ಸಂಬಂಧಪಟ್ಟಿದ್ದ ಎಲ್ಲ ಕಾರ್ಯಕ್ರಮಗಳು ನಾವು ಮಾಡ್ತೀವಿ. ನಮ್ಮ ಆಫೀಸಲ್ಲೇ ನಾವು ಈ ಲೈಬ್ರರಿ ಓಪನ್ ಮಾಡಿದ್ದೀವಿ, ನ್ಯೂಸ್ ಪೇಪರ್ ಇದೆ, ಪ್ಲಸ್ ಕ್ಯಾರಮ್ ಬೋರ್ಡ್ ಇದೆ, ಚೆಸ್ ಇದೆ, ಅನೇಕ ಕಾರ್ಯಕ್ರಮ, ಇಂಡೋರ್ ಗೇಮ್ಸ್ ಇದೆ. ಒಂದು 2 to 3 hours ಈಗ ನಮ್ಮ ಹಿರಿಯ ನಾಗರಿಕರು ನಮ್ಮ ಆಫೀಸಲ್ಲಿ ಬಂದು ಸಂತೋಷವಾಗಿ ಕಾಲ ಕಳೀಬೋದು. ಈಗ ನಮ್ಮ ಒಂದು ವಿಶೇಷ ಇವತ್ತು ಏನು ಅಂತ ಹೇಳಿದ್ರೆ, ನಮ್ಮ ಶಾಸಕರು, ನಮ್ಮ ವಿಜಯನಗರ ಶಾಸಕರು ಆದ ನಮ್ಮ ಕೃಷ್ಣಪ್ಪನವರು ನಮಗೆ ಒಂದು ಪರ್ಮನೆಂಟ್ ಆಗಿ ಒಂದು ಜಾಗವನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಬಹು ತುಂಬ ತುಂಬ ಸಂತೋಷ. ನಮ್ಮ ಕೃಷ್ಣಪ್ಪನವರು ಮತ್ತು ನಮ್ಮ ಪ್ರಿಯ ಕೃಷ್ಣವರು ಅವರಿಗೆ ದೇವರು ತುಂಬ ಆಶಾ ಇದು 100 ವರ್ಷ ಆಯುಷ್ ಕೊಡಲಿ ಅಂತ ನಾವು ಆಶಿಸ್ತೀವಿ.
ಅಂತ ಸಹಾಯಕ ಕಾರ್ಯದರ್ಶಿಯಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿವಸ ನಮಗೆ ಬಹಳ ಸಂತೋಷದ ದಿನವಾಗಿದೆ. ಏಕೆಂದರೆ ನಮ್ಮ ವಿಜಯನಗರ ಹಿರಿಯ ನಾಗರಿಕರ ವೇದಿಕೆಯ ಪರವಾಗಿ ನಾವು ಮೊತ್ತ ಮೊದಲ ಬಾರಿಗೆ ನಾವು ಇದು ಸ್ಮರಣ ಸಂಚಿಕೆಯನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ. ಈ ಬಿಡುಗಡೆಗೆ ಸಮಾರಂಭಕ್ಕೆ ನಮ್ಮ ಎಲ್ಲರೂ ಸಹ ಚೆನ್ನಾಗಿ ಸಹಕರಿಸಿದ್ದಾರೆ. ಎಲ್ರಿಗೂ ನಾವು ಧನ್ಯವಾದ ಹೇಳ್ತೀವಿ. ಮುಖ್ಯವಾಗಿ ನಮಗೆ ಶಾಸಕರಾದ ಶ್ರೀಮಾನ್ ಕೃಷ್ಣಪ್ಪನವರು ಹಾಗೂ ಪ್ರಿಯಕೃಷ್ಣ ಅವರು ಬಹಳ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆಮೇಲೆ ನಮ್ಮ ಸಂಘದ ಎಲ್ಲ ಚಟುವಟಿಕೆಗಳಲ್ಲೂ ಅವರು ಭಾಗವಹಿಸಿ ನಮಗೆಲ್ಲ ರೀತಿಯ ಪ್ರೋತ್ಸಾಹವನ್ನು ನೀಡ್ತಾ ಇದ್ದಾರೆ. ನಮ್ಮ ಮುಖ್ಯ ಉದ್ದೇಶ ಏನು ಅಂದರೆ, ನಮ್ಮ ಹಿರಿಯ ನಾಗರಿಕರಿಗೆ ಒಂದು ಒಳ್ಳೆಯ ಮನರಂಜನೆ, ಆರೋಗ್ಯ, ಈ ಎಲ್ಲ ಕಾರ್ಯಕ್ರಮನೂ ಅವ್ರಿಗೆ ಕೊಡಬೇಕು ಅನ್ನೋದು. ಮುಖ್ಯವಾಗಿ ಏನು ಅಂದರೆ, main motto is to make happy senior citizens. ಅದೇ ನಮ್ಮ ಉದ್ದೇಶ. ಆದ್ದರಿಂದ ಎಲ್ರಿಗೂ ನಾವು ಧನ್ಯವಾದ ಗಳಿಸ್ತೀವಿ. ಈಗೆಲ್ಲ ಬಂದು ಮಾಡಿದರೆ ಎಲ್ರಿಗೂ ನಮಸ್ಕಾರ ಹೇಳಿ ತಿಳಿಸ್ತೀನಿ ನನ್ನ ಮಾತು.
ನಮ್ಮ ಜನಪ್ರಿಯ ಶಾಸಕರು ಹಿರಿಯ ನಾಗರಿಕರಿಗೆ ಇಡೀ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎಲ್ಲೆಲ್ಲಿ ಏನೇನು ಸೌಲಭ್ಯ ಬೇಕೋ ಅದನ್ನೆಲ್ಲ ಕೊಡ್ತಾ ಇದ್ದಾರೆ. ಹಾಗೆ ಆ ಕಚೇರಿ ಇರ್ಬೋದು, ಅಥವಾ ಲೈಬ್ರರಿ ಇರ್ಬೋದು, ವಾಕ್ ಮಾಡಲಿಕ್ಕಿರ್ಬೋದು, ಅಥವಾ ಕುಂತ್ಕೊಂಡು ಕುಶಲೋಪರಿ ವಿಚಾರಿಸ್ಕೊಳ್ಳೋಕ್ಕಿರ್ಬೋದು, ಈ ರೀತಿ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಸಾಮಾಜಿಕ ಚಟುವಟಿಕೆಗಳಿಗೆ ಹೆಚ್ಚಿನ ಒತ್ತು ಕೊಡ್ತಾ ಇದ್ದಾರೆ.
ಮತ್ತೆ ಹಿಂದೆ ಆ ಸಮಸ್ಯೆಗಳು ಸುಲಲಿತವಾಗಿ ತಮ್ಮ ಜವಾಬ್ದಾರಿ ನಿರ್ವಹಿಸ್ಕೊಂಡು ಹೋಗ್ಲಿ ಅಂತ ಹಣನೂ ಮಾತ್ರ ಕೊಡ್ತಾ ಇದ್ದಾರೆ. ಅದನ್ನ ಡೆಪಾಸಿಟ್ ಇಟ್ಕೊಂಡು ಅಲ್ಲಿ ಬರ್ತಕ್ಕಂಥ ಬಡ್ಡಿನಲ್ಲಿ ಕಾರ್ಯಕ್ರಮನ ನಡ್ಸ್ಕೊಂಡು ಹೋಗ್ಲಿ ಅನ್ನೋ ರೀತಿಯಲ್ಲಿ ವ್ಯವಸ್ಥೆನೂ ಮಾಡ್ತಾರೆ. ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ. ತಾವುಗಳೆಲ್ಲ ಬಂದು ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಕಾರಣಕರ್ತರಿಂದ ಎಲ್ಲ ಮಾಧ್ಯಮ ಮಿತ್ರರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಸ್ವರ್ಣ ಸಂಚಿಕೆ ಬಿಡುಗಡೆ ಮಾಡಿದ್ದೀವಿ. ಇದೊಂದು ನಿಜಕ್ಕೂ ಒಂದು ಒಳ್ಳೆ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನಮ್ಮ ಪ್ರಿಯ ಕೃಷ್ಣ MLA ಮತ್ತು ನಮ್ಮ ಕೃಷ್ಣಪ್ಪ ಅವರು, ಅಪ್ಪ ಮಗ ಇಬ್ಬರು ಭಾಗವಹಿಸಿದ್ದಾರೆ. ಮತ್ತು ನಮ್ಮ ನಿರ್ಮಲಾನಂದ ಸ್ವಾಮೀಜಿ, ಹಿರಿಯ ನಾಗರಿಕ, ಸೀನಿಯರ್ ಅಂದರೆ 90 40 1941 ಇಸ್ವಿನಲ್ಲಿ ಯಾರು ಹುಟ್ಟಿರ್ತಾರೋ ಅವರಿಗೆ ನಮ್ಮ ಸಂಸ್ಥೆಯಿಂದ ಅವರಿಗೆ ಸನ್ಮಾನ ಮಾಡಿದ್ದೀವಿ. ಈ ಸನ್ಮಾನ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿದ್ದಾರೆ. ಮತ್ತು ಹಿರಿಯ ನಾಯಕರಂದರೆ ನಮ್ಮ ಒಂದು ವಿಜಯನಗರ.